Lal Bagh ಆಯ್ತಾ ಗಲಾಟೆ ಆಯ್ತಲ್ಲ,
ಏನಾಯ್ತು?
ಅದೇ ಈ ನೇಪಾಳಿಗರು ಅಲ್ಲಿ ಬಂದು ನೇಪಾಳಿಗಳು ಬಂದು ಎಲ್ಲ ಹಿಡ್ಕೊಂಡು ಒಬ್ರು ಒಳಗಡೆ ಅಂಗಡಿ ಮಡಗಿರೋನ್ಗೆ ಅಮರ್ ಅಂತ ಅವ್ರಿಗೆ ಹಿಡ್ಕೊಂಡು ಹೊಡೆದ್ರಲ್ಲ.
SION kannada ವೀಕ್ಷಕರೇ, ಇವತ್ತು ಇನ್ನೊಂದು ಪಾರ್ಕ್ ನಲ್ಲಿ ಏನ್ ಅಧ್ವಾನ ಆಗಿದೆ ಅಂತ ಹೇಳ್ತಾ ಇದೀವಿ. ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಲಾಲ್ ಬಾಗ್ ನಲ್ಲಿ ನಿನ್ನೆ ನೇಪಾಳಿಗಳು ಸ್ಥಳೀಯವಾಗಿ ವ್ಯಾಪಾರ ಮಾಡ್ಕೊಂಡಿರುವಂತಹ ಕನ್ನಡಿಗರನ್ನ ಹಿಡಿದು ಥಳಿಸಿದ್ದಾರೆ. ಆದ್ರೆ ಪೊಲೀಸರು, ಅಲ್ಲಿನ ಸ್ಥಳೀಯ ಆಡಳಿತ ಏನು ಕ್ರಮ ತೆಗೆದುಕೊಂಡಿಲ್ಲ. ಈಗ ಇದೆಲ್ಲ ಕಡೆ ವೈರಲ್ ಆಗ್ತಾ ಇದೆ. ಈ ಕುರಿತಂತೆ ಕಬ್ಬನ್ ಪಾರ್ಕ್ ಮತ್ತೆ ಲಾಲ್ ಬಾಗ್ ನಡಿಗೆದಾರರ ಅಸೋಸಿಯೇಷನ್ ಅಧ್ಯಕ್ಷರಾದ ಉಮೇಶ್ ಅವರು ನಮ್ ಜೊತೆ ಮಾತಾಡ್ತಾರೆ. ಸರ್ ನಮಸ್ಕಾರ. ಸರ್.
ನಮಸ್ಕಾರಮ್ಮ.
ಸರ್, ಈಗ ಸರ್ಕಾರ ಏನು ಇವ್ರನ್ನ ಬರೀ ವಿಸಿಟರ್ಸ್ ಆಗಿ ಇಟ್ಕೊಂಡಿಲ್ಲ, ಹೊರಗಡೆ ರಾಜ್ಯದಿಂದ ಬಂದವ್ರನ್ನ ಅವರೇ ಆಡಳಿತಗಾರರಾಗ್ಬಿಟ್ಟಿದಾರಲ್ಲ, ಏನು ಸರ್ ಇದು? ಈ ಗಲಾಟೆ ಯಾಕಾಯ್ತು ಸರ್?
ಇದು ನೋಡಿ, ಹೋಳಿ ಹಬ್ಬ ಮಾಡ್ತಾರೆ ನಮ್ಮ ಕರ್ನಾಟಕದಲ್ಲೆಲ್ಲ. ಹೋಳಿ ಹಬ್ಬ ಅಂತ ನಾವು ಉತ್ತರ ಕರ್ನಾಟಕದಲ್ಲಿ ಮತ್ತೆ ಇಲ್ಲಿ ಈ ಕಡೆ ದಕ್ಷಿಣ ಕನ್ನಡದಲ್ಲಿ ಹೋಳಿ ಹಬ್ಬ ಅಂತ ಬಹಳ ಕಾಮನ್ ಹಬ್ಬ ಅಂತ ಮಾಡ್ತಾರೆ, ಅದು ಖುಷಿನೇ. ಬಟ್ ಇವಾಗ ಏನಂದ್ರೆ ಉತ್ತರ ಭಾರತದವರೆಲ್ಲ ಇಲ್ಲಿ ಬಂದು ಸೇರ್ಕೊಬಿಟ್ಟು ಎಲ್ಲ ಬಿಹಾರಿಗಳು, UP ಅವರು, ನೇಪಾಳಿಯವರು ಎಲ್ಲ ಈ ಬೆಂಗಳೂರಲ್ಲಿ ಎಲ್ಲ ಬೆಂಗಾಲಿಗಳು ಇವರೆಲ್ಲ ಬಂದು ಸೇರ್ಕೊಂಡು ಇಡೀ ಬೆಂಗಳೂರನ್ನ ಹಾಳ್ ಮಾಡ್ತಾ ಇದಾರೆ. ಜೊತೆಗೆ ಕನ್ನಡದವ್ರನ್ನ ಪಾಪ ತುಳಿತಾ ಇದಾರೆ. ಕನ್ನಡದವರು ಪಾಪ ಏನ್ ಮಾಡ್ತಾರೆ, ಇನ್ನ ಕೂಲಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದಾರೆ ಪಾಪ.
ಅಂದ್ರೆ ಈ ಕೂಲಿ ಕೆಲಸನ ಮಾಡಕ್ ನಮ್ ಲಾಯಕ್ ಅಲ್ಲ ಅನ್ನೋ ತರ ಮಾಡ್ತಾ ಇದಾರಲ್ಲ.
ಅಂತವ್ರನ್ನ ಅದಕ್ಕೆ ಎಲ್ಲಾ ಸರ್ಕಾರನೂ ಇದಕ್ಕೆ ಜವಾಬ್ದಾರಿ. ಯಾವ ಸರ್ಕಾರ ಬಂದ್ರು ಕನ್ನಡದವ್ರನ್ನ ಬೆಳೆಸೋರಿಲ್ಲ. ಕನ್ನಡ ಸ್ಕೂಲ್ಗಳನ್ನ ಮುಚ್ಚಿಸೋದು, ಇಂಗ್ಲಿಷ್ ಸ್ಕೂಲ್ ಬೆಳೆಸೋದು, ಇದೇ ತರ ಯಾವ ಸರ್ಕಾರ ಬಂದ್ರು ಕನ್ನಡನ ಬೆಳೆಸೋರು ಒಬ್ರು ಇಲ್ಲ. ಈ ಎಲ್ಲಾ ಸರ್ಕಾರನೂ ಅಷ್ಟೇ, ಎಲ್ಲಾ ಸರ್ಕಾರ ಬಂದ್ರೆ ಅವ್ರಿಗೆ ಏನಂದ್ರೆ ಅವ್ರಿಗೆ ಬೇಕು ದುಡ್ಡು ಬೇಕು, ಇದ್ ಮಾಡ್ಕೊಂಡ್ ಹೋಗ್ತಾರೆ. ಎಲ್ಲ ಇದ್ರಲ್ಲಿ ಇರೋರ್ತಕ್ಕಂಥ ಈ ಸರ್ಕಾರಗಳು, ಇಲ್ಲಿರೋ ರಾಜಕೀಯ ವ್ಯಕ್ತಿಗಳಿಂದಾನೇ ಇವತ್ತು ಕನ್ನಡದವ್ರು ಹಾಳಾಗ್ತಾ ಇರೋದು ಅಂತ ನಾನು ಹೇಳ್ತೀನಿ. ಕನ್ನಡದವರು ಇವತ್ತು ಯಾರು ಈ ಬೆರಳೆಣಿಕೆ ಅಷ್ಟು ಇವಾಗ ಸಿಗ್ತಾ ಇದಾರೆ. ಇವಾಗ ನೋಡಿ, ಯಾವ ಏರಿಯಾಗ ಹೋಗ್ದೆ ಕನ್ನಡದವ್ರು ಸಿಗ್ತಾರ, ಅಲ್ಲಿ ಸಿಕ್ಕವ್ರೆಲ್ಲ ಬೇರೆ ರಾಜ್ಯದವ್ರೆ.
ಅಲ್ಲ, ಎಲ್ಲ ಬೇರೆ ರಾಜ್ಯದವ್ರಿಗೆ ಲ್ಯಾಂಡ್ ಮಾಫಿಯಾ ಮಾಡ್ಕೊಂಡು ಇದೇ ರಾಜಕಾರಣಿಗಳು ಮಾರಿಸ್ತಾ ಇದಾರಲ್ಲ.
ಆತರ ಹೌದು, ಯಾಕಂದ್ರೆ ನಾವು ಚಿಕ್ಕ ವಯಸ್ಸಿಂದ ನಾವ್ ಇದು ಹುಟ್ಟು ಬೆಳೆದವ್ರು, ನಮ್ಗ್ ನೋಡ್ತಾ ನಮ್ನೆ ತುಳಿತಾ ಇದಾರಲ್ಲ. ನಾನೇ ನಂದೇ ಆಫೀಸ್ ಕಬ್ಬನ್ ಪಾರ್ಕ್ ಅಲ್ಲಿ ಇತ್ತು, ಸಾರಿ ಕಬ್ಬನ್ ಪೇಟೆಯಲ್ಲಿ ನಂದು ಆಫೀಸ್ ಇತ್ತು. ನಾನು ಆಫೀಸಲ್ಲಿ ನಾನೆಲ್ಲ ಅಲ್ಲಿ ಕಬ್ಬನ್ ಪೇಟೆಯಲ್ಲಿ ಎಷ್ಟು ವರ್ಷದಿಂದ ಇದ್ದವ್ ನಾನು. ನನ್ನ ಆಫೀಸ್ನೇ ಮಾರ್ಬಿಟ್ರು ಯಾರು, ಮಾರ್ವಾಡಿಗೆ ಮಾರ್ಬಿಟ್ರು. ಅಲ್ಲಿರೋ ಕನ್ನಡದವ್ರು, ನಾನು ಇದಿರೋ ಬಿಲ್ಡಿಂಗ್ ಓನರ್ ಕನ್ನಡದವ್ರು.
ದೇವಾಂಗದವರು ಅವರೇ ಮಾರ್ಬಿಟ್ರು. ನಾನು ಆಫೀಸ್ ಖಾಲಿ ಮಾಡ್ದೆ. ನನಗೆ ಕೇಳ್ದೆ, ಕೊಡಿ ನಾನು ತಗೊಳ್ತೀನಿ, ಅದೇನಾಯ್ತು ಕೊಡಿ ನಾ ಕೊಡ್ತೀನಿ ಅಂತ ಹೇಳ್ದೆ. ನನಗ್ ಕೊಟ್ಟಿಲ್ಲ, ಅದು ಮಾರ್ವಾಡಿಗರು ಕೊಟ್ರು.
ಈಗ DK Shivakumar ಬೆಂಗಳೂರ್ನ ಏನು ಗ್ರೇಟರ್ ಬೆಂಗಳೂರ್ ಮಾಡ್ತೀವಿ ಅಂತ ಹೇಳಿ ಓಡಾಡ್ತಾ ಇದಾರೆ. ಅವ್ರಿಗೆ ಗ್ರೇಟರ್ ಬೆಂಗಳೂರ್ ಅಂದ್ರೆ ಸಾಮಾನ್ಯ ಕನ್ನಡಿಗರು ಬಾಳದೇ ಇರೋಂತ ಊರ ಅದು.
ಅಲ್ಲ, ನಾನು DK ಶಿವಕುಮಾರ್ಗೆ ನಾನು ಒಂದ್ ಮನವಿ ಮಾಡ್ಕೊಂಡು ಇಷ್ಟೇ, ಗ್ರೇಟರ್ ಬೆಂಗಳೂರು ಮಾಡಕ್ ಮುಂಚೆ ಇಲ್ಲಿರ್ತಕ್ಕಂಥ ಕನ್ನಡಿಗರನ್ನ ಮತ್ತೆ ಈ ಮೂಲ ನಿವಾಸಿಗಳನ್ನ ಉಳಿಸಿ ಅಂತ ನಾನು ಅವ್ರ ಹತ್ರ ಕೇಳ್ಕೊತೀನಿ. ನೀವು ಇವ್ರನ್ನ ಉಳಿಸಿದ್ರೆ ಗ್ರೇಟರ್ ಬೆಂಗಳೂರು ಮಾಡೋದು ಪ್ರಯೋಜನ ಇದೆ. ಯಾಕಂದ್ರೆ ನಾನು DK Shivakumar ಪಕ್ಕದೂರವನೇ, ನಾನು ಇರೋದ್ ನನ್ನ ಲ್ಯಾಂಡನು ಅಲ್ಲೇ, ನಾನು ಸಾತ್ ಸೇಮ್ ಕಾನ್ಸ್ಟಿಟ್ಯೂನ್ಸಿನೇ. ಆದ್ರೂ ಬಂದು ನಾವು ಹುಟ್ಟಿ ಬೆಳೆದ್ವಿ ಎಲ್ಲ. ಆವಾಗ್ಲೇ DK Shivakumar ಹೇಳ್ತಾರೆ, ನಾವು ಬೆಂಗಳೂರು ಏನು ರೂರಲ್ ಅಂತ. ಎಸ್, ನಾವು ರೂರಲ್, ನಾನು ಬಂಡೆನೆ, ಅವರು ಬಂಡೆನೆ. ನಾನು ಸಿಟಿಲಿ ಓಡಾಡ್ತಾ ಇದ್ದೇನೆ, ಅವ್ರು ಅಲ್ಲಿ ಓಡಾಡ್ತಾ ಇದಾರೆ.
ಆ ಬಂಡೆಗೆ ನೀವು ಬಂಡೆ ಇಟ್ಕೊಟ್ ಕೇಳಿ ಮತ್ತೆ.
ಅಲ್ಲ, ನಾ ಇರೋದೇ ಹೇಳ್ತೀನಿ, ಅವರು ಒಳ್ಳೆ ಒಳ್ಳೆ ಕೆಲಸ ಧೈರ್ಯವಾಗಿ ಮಾಡ್ತಾರ, ಧೈರ್ಯವಾಗಿ ಮಾಡ್ತಾ ಇದಾರೆ. ಆದ್ರೆ ಅವ್ರು ಎಲ್ಲೋ ಬೇರೆ ಕಡೆ ಎಡವುತ್ತಾ ಇದಾರೆ. ಅವ್ರು ಮಾಡ್ಬೇಕಾದ ಕೆಲಸ ಮಾಡ್ತಾ ಇಲ್ಲ, ಬೇರೆ ಕೆಲಸ ಮಾಡ್ತಾ ಇದಾರೆ. ನನಗೆ ಹೇಳದ್, ನಾನು ಇದೇ ಹೇಳ್ತೀನಿ ನಿಮ್ಮ ಮಾಧ್ಯಮ ಮೂಲಕ, ಅವರಿಗೆ ಫಸ್ಟ್ ಕನ್ನಡದವ್ರು ಉಳಿಸಿ, ಕನ್ನಡದವ್ರು ಉಳಿಸಿ, ಕನ್ನಡಿಗರು ಉಳಿಸಿ, ಕನ್ನಡಿಗರು
ಅಲ್ಲ, ಕನ್ನಡದವ್ರು ಉಳಿಸಿ ಅಂತ ಬೇಡ್ಬೇಕಾ, ಅಂಗ್ಲಾಚ್ಬೇಕಾ? ಗೋ ಬ್ಯಾಕ್ ನೇಪಾಳೀಸ್ ಅಂತ ಯಾಕೆ ಹೇಳ್ತಾ ಇಲ್ಲ ನಾವು ಕನ್ನಡದವರು?
ಅಲ್ಲ, ನೋಡಿ, ನೇಪಾಳೀಸ್ ಆಗ್ಲಿ ಎಲ್ಲ ಉತ್ತರ ಭಾರತದವ್ರನ್ನ ಈಗ ಹಿಂದೆ ನೋಡಿ, ಹಿಂದೆ ಎಲ್ಲ ರಾಜ್ಯಗಳೆಲ್ಲ ಒಡೆದು ಓಡಿಸ್ತಾ ಇದ್ರು. ಯಾವ ರಾಜ್ಯ ಬೇರೆ ಬಿಡ್ತಾ ಇಲ್ಲ, ಅವ್ರ ರಾಜ್ಯದ ಫಸ್ಟ್ ಬದುಕ್ಲಿ ಅಂತ. ಇವಾಗ ಟ್ರಂಪ್ ಓಡಿಸ್ತಾ ಇಲ್ವಾ?
ಈಗ ನಮ್ಮವ್ರನ್ನ ಒಡ್ಸ್ಕೊಂಡು ಬಡ್ಸ್ಕೊಂಡು ಅವ್ರ ಹತ್ರ ನಾವು ಇಲ್ಲಿ ಬೆಂಗಳೂರಲ್ಲಿ ನಮ್ಗೆ ಒಂದೇ ಬೆಂಗಳೂರು, ಅವ್ರಿಗೆ ಊರೇ ಎಲ್ಲಂದ್ರಲ್ಲಿ ಹೋಗಿ ಸೇರ್ಕೋತಾರ ಅವ್ರು.
ಟ್ರಂಪ್ ಹೌದು, ಇಲ್ಲಿರೋರೆಲ್ಲ ಆಲ್ಮೋಸ್ಟ್ IAS, IPS ಇವರೆಲ್ಲ ಹೊರ ರಾಜ್ಯದವರು ಇವರು. ಈಗ್ಲೇ ಇವಾಗ ಮೊನ್ನೆನೆ ನಮ್ ಕಬ್ಬನ್ ಪಾರ್ಕ್ ನೋಡ್ದಲ್ಲ, ಶಾಲಿನಿ ರಜನೀಶ್ ಅವ್ರು ಕೊಟ್ಬಿಟ್ಟಿದ್ದು. ಯಾರು ಕೊಟ್ರು? ಅಭಿಷೇಕ್ ಪೌದರ್, ಅವನು ಮಾರ್ವಾಡಿ.
ಅಲ್ಲ ಸರ್, ಈಗ ಸದನ ನಡೀತಾ ಇದೆ, ಒಬ್ಬ ರಾಜಕಾರಣಿ ಏನ್ ಕಬ್ಬನ್ ಪಾರ್ಕ್ ಮಾರ್ತಾ ಇದ್ದೀರಲ್ಲ ಅಂತ ಒಬ್ರು ಪ್ರಶ್ನೆ ಎತ್ತಿದಾರ? ಇವರೆಲ್ಲ ರಾಜಕಾರಣಿಗಳು ಜನನಾಯಕರಾಗಕ್ಕೆ ಲಾಯಕ್ ಆಗಿದಾರ ಹೇಳಿ?
ಇಲ್ಲ, ಇವರೆಲ್ಲ ಬಳೆ ಕೈಗೆ ಬಳೆ ತೊಟ್ಕೊಂಡು 28 MLAಗಳಿದ್ದಾರೆ. ಇವರೆಲ್ಲ ಕೈಗೆ ಬಳೆ ತೊಟ್ಕೊಂಡು ಮನೇಲಿ ಇರೋದು ಬೆಸ್ಟ್.
ಅಲ್ಲ, ಶಾಲಿನಿ ರಜನೀಶ್ ಅನ್ನೋ ಒಂದೇ ಒಂದು IAS ಅಧಿಕಾರಿನ ಎದುರಿಸೋ ತಾಕತ್ತಿಲ್ವಾ ಇವ್ರಿಗೆ?
ಇಲ್ಲ, ಇವ್ರಿಗೆ ಏನು ಗೊತ್ತಾ, ಅವ್ರ ತಾಯಿ ತಂದೆಗೆ ಏನಾರ ಹೆಚ್ಚು ಕಮ್ಮಿ ಇದ್ರೆ, ಅವ್ರ ಅಕ್ಕ ತಂಗಿರಿಗೆ ಹೆಚ್ಚು ಕಮ್ಮಿ ಇದ್ರೆ ಅವಾಗ ನೋವು ಗೊತ್ತಾಗುತ್ತೆ.
ಅಲ್ಲ, ವಿರೋಧ ಪಕ್ಷದವರು ಹಂಗೆ ಸೈಲೆಂಟ್ ಆಗಿ ಕೂತಿದಾರೆ ಅಂದ್ರೆ ಅವ್ರ ಜೇಬ್ ನಮ್ ಕೈಲಿ, ಅವ್ರ ಜೇಬಲ್ಲಿ ನನ್ ಕೈ, ನನ್ ಜೇಬು ಅವ್ರ ಕೈಲಿ ಅಂತ.
ಎಲ್ಲರ ವೀಕ್ನೆಸ್ ಅವ್ರಿಗೂ ಗೊತ್ತಿರುತ್ತೆ. ನಿಮ್ಗೆ ಏನಂತಾರೆ, ನಿಮ್ ವೀಕ್ನೆಸ್ ಅಂತ ನಾವ್ ಎತ್ತಿದ್ವಿ, ನಮ್ಮ ವೀಕ್ನೆಸ್
ಶಾಲಿನಿ ರಜನೀಶ್ನ ಕೂಡ್ಸ್ಬಿಡ್ಲಿ CM post, CM ಕುರ್ಚಿ ಮೇಲೆ. ಅಯ್ಯಮ್ಮನ್ ಯಾಕೆ ಸೈಡ್ ಅಲ್ಲಿ ಕೂಡ್ಸ್ಕೊಳ್ಳೋದು? ಅಯ್ಯ ಜಾಗ ಬಿಟ್ಕೊಡ್ ಕೇಳಿ ಸಿದ್ದರಾಮಯ್ಯ ಅವ್ರಿಗೆ.
ಅವ್ರು ಅದು ಬಿಟ್ಕೊಟ್ಬಿಡ್ತಾರೆ ಬಿಡಿ, ಅದು ಬಿಟ್ಕೊಟ್ಬಿಡ್ತಾರೆ. ಅದು ಇನ್ ಸ್ವಲ್ಪ ದಿವಸ
ಹೆಂಗೋ ಇವಾಗ ನಡಿಯಕ್ ಆಗ್ತಾ ಇಲ್ಲ, ಅಯ್ಯಮ್ಮನ್ನ ಕೂಡ್ಸ್ಬಿಟ್ಟು ಆಡಳಿತ ಮಾಡ್ಸಕ್ ಕೇಳಿ.
ಇದು ಅವರು ನಮ್ಗೆ ನಾವು ಹುಟ್ಟಿದ್ದು ಇಲ್ಲಿ ಏನೋ ನಮ್ಗೆ ಒಂದು ಆಕಸ್ಮಿಕ ಹುಟ್ಟಿದ್ವಿ. ಇದು ನಮ್ಗೆ ಯಾಕೋ ನಾವು ಅನ್ಭೋಗ್ಸ ಕಣ್ಣಲ್ಲಿ ನೋಡ್ಕೊಂಡು ನೋಡ್ಕೊಂಡು
ಒಬ್ಬ ರಾಜ್ಕುಮಾರ್ ಇರ್ಬೇಕಾಗಿತ್ತು ಇವ್ರನ್ನೆಲ್ಲ ಮಟ್ಟ ಹಾಕಕ್ಕೆ. ಆ ಒಬ್ಬ ರಾಜ್ಕುಮಾರ್ ಇಲ್ದೇ ಇರೋದ್ರಿಂದ ಎಲ್ಲ ಮಾರಾಕ್ತಾ ಇದಾರೆ ಇವರು.
ಡಾಕ್ಟರ್ ರಾಜ್ಕುಮಾರ್ ತರ ಇನ್ನ ಪುನರ್ಜನ್ಮ ಸಿಕ್ಕಿದ್ರೆ ಅಂತ ಹುಟ್ಟಿದ್ರೆ ಇವತ್ತೆಲ್ಲ ಈ ಕನ್ನಡನ ಉಳಿಸ್ಕೊಂಡು ಇಷ್ಟೊಂದು ಬಂದಿರೋದಕ್ಕೆ. ಯಾಕಂದ್ರೆ ನಾನು ಕೂಡ ಅವಾಗ ವಿದ್ಯಾರ್ಥಿ ನಾಯಕ ಆಗಿದ್ದ ರಕ್ಕ ಯಾವ್ದು ಗೋಕಾಕ್ ವರದಿ ಇದ್ರಲ್ಲಿ ITI ಅಲ್ಲಿ ಸ್ಟಾರ್ಟ್ ಮಾಡಿದೆ ನಾನು. ಇಲ್ಲಿ ಎಲ್ಲಿ ITI Hosur road ಅಲ್ಲಿ, ಹೊಸೂರ್ ರೋಡ್ ಇಂದ ನಾವು ಸ್ಟಾರ್ಟ್ ಮಾಡಿದ್ದು. ತಮಿಳ್ನಾಡು ಬಸ್ಗಳಿಗೆ ಅಟ್ಯಾಕ್ ಮಾಡಿ ನಾವೆಲ್ಲ ಇದ್ ಮಾಡಿದ್ವಿ. ಅಲ್ಲಿಂದ ಸ್ಟಾರ್ಟ್ ಆಯ್ತು ಗೋಕಾಕ್ ವರದಿ. ಇವಾಗೆಲ್ಲ ಕನ್ನಡದವ್ರು ಉಟ್ಕೊಂಡವ್ರು ಏನ್ ಲೆಕ್ಕ ಕೆಲ್ಸಕ್ಕೆ ಬರ್ತಾ ಇರೋರೆಲ್ಲ ಅವ್ರು ಯಾರು ಹೋರಾಟ ಮಾಡಲ್ಲ. ಕನ್ನಡದವ್ರಿಗೆ ಏನೋ ತೊಂದ್ರೆ ಅದು ಹೋರಾಟ ಬರಲ್ಲ ಅವರು.
ಅಲ್ಲ ಸರ್, ಇವಾಗ ನೀವು ಸೈಲೆಂಟ್ ಆಗಿ ಇವ್ರಿಗೆ ಹೋಗಿ ಮನವಿ ಕೊಟ್ರೆ ಅದೆಲ್ಲ ಮುಗ್ದೋಗಿದೆ ಸರ್. ಇವರು ಇಲ್ಲ ರಾಜಕಾರಣಿಗಳ ನಮಗ್ ಕನ್ನಡಿಗರ ಪರವಾಗಿ ರಾಜ್ಯಭಾರ ಮಾಡಿ, ಇಲ್ಲ ಅಂದ್ರೆ ನೀವು ಇವ್ರಿಗೆ ಹಿಂದಿಯವರೇ ಇಷ್ಟ ಅಂದ್ರೆ ಹೋಗಿ ಮಧ್ಯಪ್ರದೇಶದಲ್ಲಿ ಎಲೆಕ್ಷನ್ ನಿಂತ್ಕೊಳ್ಳಿ, ರಾಜಸ್ಥಾನದಲ್ಲಿ ಎಲೆಕ್ಷನ್ ನಿಂತ್ಕೊಳ್ಳಿ, ನಮ್ಮ ಕನ್ನಡ ನಾಡಿನ ಓಟ್ ಯಾಕೆ ಇವ್ರಿಗೆಲ್ಲ ಅಂತ.
ಎಲ್ಲ ನಾನು ಉದಾಹರಣೆಗೆ ನಿಮ್ಗೆ ಹೇಳದ್, ಮೊನ್ನೆ ತಾನೇ ನಾನು ಕುಂಭಮೇಳಕ್ಕೆ ಹೋದಾಗ ಅಲ್ಲೇ ಅನುಭವಿಸಿರೋಷ್ಟು ನಮಗ, ನಾವ್ ಹೋಗಿ ನಾನು ನನ್ನ ಅಕ್ಕ ಇಬ್ರೇ ತಕೊಂಡ್ ಹೋದಾಗ ಅಲ್ಲೇ ಅನುಭವಿಸ್ ನಮ್ಗ್ ಮರ್ಯಾದೆನೇ ಇಲ್ಲ. ಅಲ್ಲಿ ಎಲ್ಲ ಸೇರ್ಕೊಳ್ತಾರ ಅವ್ರು, ಅವ್ರ ಜನ ಎಲ್ಲ ಸೇರ್ಕೊಳ್ತಾರೆ. ಯಾವ ನಾನು ಹೋಗಿದ್ದು ಟ್ರೈನ್ ಅಲ್ಲಿ ಎಲ್ಲ ಅವ್ರ ಜನ ಸೇರ್ಕೊಂಡು ಏನು ಮಾತಾಡಕ್ಕಾಗಲ್ಲ. ಎಲ್ಲ ಎಲ್ಲೋದ್ರು ಯಾವ ಇದಕ್ ಹೋದ್ರೆ ಅವರೇ.
ಅಂದ್ರೆ ಈಗ ನಮ್ ಜಾಗನೂ ಬಿಟ್ಕೊಟ್ಬಿಟ್ಟಿದೀವಿ, ಅವ್ರ ಜಾಗದಲ್ಲೂ ನಮ್ ಜಾಗ ಇಲ್ಲ. ಏನ್ ಕಥೆ ನಮ್ದು?
ಇಲ್ಲ, ಎಲ್ಲಿ ಹೋದ್ರು ಬದುಕಾಕಲ್ಲ, ಇಲ್ಲಿದ್ರು ಬದುಕಾಗ್ತಲ್ಲ. ಅದೇ
ಅಂದ್ರೆ ಇವಾಗ ಸಿದ್ದರಾಮಯ್ಯ ಅನ್ರಾಮಯ್ಯ ಅಂತ ಅನ್ಸ್ಕೊಂಡು ಎಲ್ಲಾ ಜಾಗನೂ ಅವ್ರು ಕೊಟ್ಬಿಟ್ರೆ
ಅವರು ಇಂತ ಸಿದ್ದರಾಮಯ್ಯವರು, ಇಂತ DK Shivakumar, ಹಿಂದೆ ಇದ್ದಾರೆ ಯಡಿಯೂರಪ್ಪ ಅವರು, ಇವರೆಲ್ಲ ಕನ್ನಡದವ್ರಲ್ವಾ? ಇವ್ರು ಏನ್ ಕನ್ನಡದಕ್ಕೆ ಏನ್ ಮಾಡಿದ, ಕನ್ನಡ ಉಳ್ಸೋದಕ್ಕೆ ಏನ್ ಮಾಡಿದ, ಕನ್ನಡ ಸ್ಕೂಲ್ಗಳೇ ಮುಚ್ತಾ ಇದೆ ಅಂತ ಹೇಳಿದ್ನಲ್ಲ.
ಈಗ ಬೆಂಗಳೂರು ಅಂತ ಏನು ಇಂಟರ್ನ್ಯಾಷನಲ್ ಸಿಟಿಗೆ ಯಾಕೆ ಸರ್ ಕನ್ನಡ ಸ್ಕೂಲ್ ಬೇಕು? ಈಗ ಅವಮಾನ ಅಲ್ವಾ DK Shivakumar ಅವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ ಕನ್ನಡ ಸ್ಕೂಲು ಬೆಂಗಳೂರಲ್ಲಿ ಇದ್ರೆ?
ಅವ್ರುಗಳೆಲ್ಲ ಇಂಗ್ಲಿಷ್ ಮೀಡಿಯಂ ಸ್ಟಾರ್ಟ್ ಮಾಡ್ಕೊಂಡಿದಾರಲ್ಲ ಇವ್ರೆ.
ಅಲ್ಲ, ಈಗ DK ಈಗ ನೋಡಿ, ಮೋದಿಗೆ ಇಂಗ್ಲಿಷ್ ಬರಲ್ಲ, ಅದಕ್ಕೆ ಎಲ್ಲಾ ಕಡೆ ಹಿಂದಿನ ರಾಷ್ಟ್ರ ಭಾಷೆ ಮಾಡಕ್ ಕೊಟ್ಟಿದ್ದಾರೆ. ಇವ್ರಿಗೆ ಏನ್ ಬರಲ್ವೋ ಅದನ್ನ ಹಾಳ್ ಮಾಡ್ಬಿಡೋದು.
ಇವ್ರಿಗೆ ಅದ್ ಹೇಳ್ದಲ್ಲ, ಈಗ ತಾನೇ ಹೇಳ್ದಲ್ಲ, ಇವ್ರಿಗೆ ಇವ್ರ ಫ್ಯಾಮಿಲಿ ಅವ್ರಿಗೆ ಇವ್ರಿಗೆ ಏನಾರಾದ್ರೆ ಅವಾಗ ನೋವು ಗೊತ್ತಾಗುತ್ತೆ, ಬೇರೆಯವ್ರಿಗೆ ಆಗತ್ ನಮ್ಗೆ ಯಾಕ್ ಬೇಕು ಅಂತಾರೆ. ಅರ್ಥ ಆಯ್ತಾ? ನಾನ್ ಹೇಳ್ತಾ ಮೊದ್ಲು
ಅಂದ್ರೆ ಏನು ಇವ್ರ ನೇಪಾಳಿಗಳು ಯಾರಾದ್ರೂ ರಾಜಕಾರಣಿ ಮನೆಯವ್ರು ಹೊಡೆದಿದ್ರೆ ಅವ್ರ ಆಕ್ಷನ್ ತಗೋತಾರೆ, ಬೇರೆಯವ್ರು ಹೊಡೆದ್ರೆ ತಗೊಳಲ್ಲ ಅಂತ ನೀವ್ ಹೇಳೋದು.
ಹೌದು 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 ಹೌದು. ಅದು ಇನ್ನೊಂದು ಏನಂದ್ರೆ ಇವ್ರು ಮೊದ್ಲು ತರ ಇವಾಗ ರಾಜಕೀಯದವ್ರು ಯಾರು ಮೊದ್ಲು ತರ ಇಲ್ಲ. ಸಿದ್ದರಾಮಯ್ಯ ಮೊದ್ಲು ತರ ಸಿದ್ದರಾಮಯ್ಯ ಅಲ್ಲ, ಅವಾಗಿರೋ ಸಿದ್ದರಾಮಯ್ಯ ಬೇರೆ, ಇವಾಗ ಸಿದ್ದರಾಮಯ್ಯ, ಇವಾಗ ನಿದ್ರಾಮಯ್ಯ, ಅವಾಗ ಸಿದ್ದರಾಮಯ್ಯ.
ಅರ್ಥ ಆಯ್ತಾ? ಇವ್ರಿಗಿಂದ ಏನು ಆಗಲ್ಲ, ಈ ದೇಶ ಉದ್ಧಾರ ಆಗಲ್ಲ. ಅವಾಗಿರೋ ಧೈರ್ಯ ಇವಾಗಿಲ್ಲ. ಇವಾಗ ಹೋಗ್ತಾ ಯಾಕಪ್ಪ ನಮ್ಗೆ ವಯಸ್ಸಾಗೈತೆ ಅನ್ಕೊಂಡ್ ಹೋಗ್ತಾನೆ. ವಯಸ್ಸಾದ್ರ ಹಿಂದೆ ಹೆಂಗಿದ್ರು, ಹಿಂಗೆ ಹಿಂದೆ ಇದ್ದವರು ಎಲ್ಲ ನಿಜಲಿಂಗಪ್ಪ ಅವರಿಂದ ಬಂಗಾರಪ್ಪ, ನಾನು ಬಂಗಾರಪ್ಪ ಶಿಷ್ಯ. ಬಂಗಾರಪ್ಪ ಹೆಂಗಿದೆ, ಅವ್ರಿಗೆ ಅಧಿಕಾರಕ್ಕೆ ಅಂಟ್ಕೊಂಡು ಕುತ್ಕೊಳ್ತಾ ಇರ್ಲಿಲ್ಲ. ಅವ್ರು ಇದ್ದಿದ್ದೆ 2 ವರ್ಷ, ಮಾಡಿದ್ದು ಒಳ್ಳೆ ಕೆಲಸ. ಆ ತರ ಸಿಎಂಗಳು ಬಂಗಾರಪ್ಪನ ತರ, ದೇವರಾಜ ಅರಸು ತರ ಬರ್ಬೇಕು. ಆಮೇಲೆ ಇವರು ನಮ್ಮ ವೀರೇಂದ್ರ ಪಾಟೀಲ್ ಅವ್ರ ತರ ಅವರೆಲ್ಲ ಹಾನೆಸ್ಟ್ ಆಗಿ ಬಂದ ಅಂತ ತರ ನಮ್ಗೆ ಸಿಎಂ ಬೇಕು. ಇವರು ಸಿದ್ದರಾಮಯ್ಯ ಬ್ಯಾಕ್ವರ್ಡ್ ಬ್ಯಾಕ್ವರ್ಡ್ ಅಂತಾರಲ್ಲ, ಅವ್ರು ಬ್ಯಾಕ್ವರ್ಡ್ ಅಲ್ಲ, ಒಂದೇ ಒಂದು ಕಮ್ಯುನಿಟಿಗೆ ಮಾತ್ರ ಅವರು ಸಿದ್ದರಾಮಯ್ಯ ಅವರು ಬ್ಯಾಕ್ವರ್ಡ್ಗೆ, ಮಿಕ್ಕಿದ್ದಕ್ಕೆ ಅವರು ಬೇರೆ ಕಮ್ಯುನಿಟಿಗೆ ಅವರು ಸಿದ್ದರಾಮಯ್ಯ ಅವರಲ್ಲ.
ಈಗ ಸಿದ್ದರಾಮಯ್ಯವರು ಬೆಂಗಳೂರಿನಲ್ಲಿ ಕನ್ನಡಿಗರ ಮೇಲೆ ಹಗಲಲ್ಲೇ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಸರ್ಕಾರ ನಮ್ಮ ಕನ್ನಡ ನಾಡಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ದಾರೆ, ಕುವೆಂಪು ಅವರು ಅದಕ್ ಮುಂಚೆ ಹೇಳಿದ್ದಾರೆ. ಈ ರೀತಿ ಎಲ್ಲ ಕವಿವಾಣಿಯನ್ನ ಹೇಳಕ್ ಇವರು ಬಜೆಟ್ ಅಲ್ಲಿ ಹೇಳ್ತಾರೆ, ರಿಯಲ್ ಆಗಿ ಯಾಕೆ ಪಾಲಿಸ್ತಿಲ್ಲ ಅಂತ ನೀವ್ ಯಾಕೆ ಹೇಳ್ತಾ ಇಲ್ಲ ಸರ್?
ಅಲ್ಲ, ಬಡ್ಜೆಟ್ ಇವಾಗ ಬಡ್ಜೆಟ್ ಇವ್ರದ್ದು ಬಡ್ಜೆಟ್ ಅಲ್ಲ ರೇ, ಹೋಗಿ ಇವಾಗ ಸೆಷನ್ ನಡೀತೀವಿ ನಾಳೆ ನಾಡ್ದು ಏನೋ ಲಾಸ್ಟ್ ಇವ್ರು ಹೋಗಿ ಇವಾಗ ಮಾತಾಡ್ಬೇಕು. ಇವ್ರು ಹೋಗಿ ಒಂದು ಯಾರು ಇಷ್ಟು MLA ಇದ್ದಾರೆ, ಒಬ್ರು ಇಲ್ಲ, ಒಬ್ರು ಒಂದು ಇಷ್ಟೊಂದು ಹೋರಾಟ ಮಾಡ್ತಾ ಇದೀವಿ. ನಾಳೆ ಎಲ್ಲ ಅಲ್ಲಿ ಕೂತಿರೋರೆಲ್ಲ ನನ್ ಜೊತೆಲಿ ಇರೋರೆ, ಅಲ್ಲಿ ಕೂತಿರೋ ನನ್ ಜೊತೆಲೆ ನನ್ ಸೀನಿಯರ್ ಜೂನಿಯರ್ಗಳು ಅಲ್ಲಿ MLA ಮಿನಿಸ್ಟರ್ಗಳೆಲ್ಲ ಅವರೆಲ್ಲ ಅವರು ಒಂದು ಧ್ವನಿ ಎತ್ತಾ ಇಲ್ವಲ್ಲ. ಇಲ್ಲಿ ಆಟ ಆಡ ಇರೋರು, ಕಬ್ಬನ್ ಪಾರ್ಕ್ ಆಟ ಆಡ ಇರೋರು, ಇಲ್ಲಿ ಸುತ್ತಿ ಇಲ್ಲಿ ಓದಿರೋರು, ಅವರೇ ಧ್ವನಿ ಎತ್ತಿಲ್ಲ ಅಂದ್ರೆ ಇವರೆಲ್ಲ ಯಾಕ್ ಬೇಕು? ಇವರೆಲ್ಲ ಒಬ್ರು ಏನಕ್ ಬೇಕಿದು? ಇವರೆಲ್ಲ MLAಗಳು ಮಿನಿಸ್ಟರ್ಗಳು ಬರೀ ಬರೀ ದುಡ್ಡು ಮಾಡಕ್ಕೇನೆ ಬೇಕಾ? ಸಮಾಜಕ್ಕೆ ಏನು ಮಾಡೋ ಬೇಡವಾ? ಯಾರಿಗೂ ಶಾಶ್ವತ ಇಲ್ಲ ರೀ. ಇರೋದು ಸ್ವಲ್ಪ ಅದ್ ಹೇಳ್ತಾರೆ ಅಶ್ವಥ್ ಅವ್ರು ಆಡಿದಾರ, ಒಳಿತು ಮಾಡು ಮನುಷ್ಯ ಇರೋದು 3 ದಿವಸ, ಅದು ಉಳಿಸ್ಕೊಂಡು ಹೋಗಿ. ಅದನ್ನ ಯಾರು ಶಾಶ್ವತ ಇಲ್ಲ. ಎಲ್ಲಾರ್ಗು ಕಾಯಿಲೆಗಳೇ ಇವಾಗ, ಎಲ್ಲ BP ಶುಗರ್ಗಳೇ ಅಂತವ್ರಿಗೆ ಎಲ್ರಿಗೂ ಇರುವಾಗ ನೀವ್ ಯಾಕೆ ಒಂದ್ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಲ್ಲ? ಹಿಂದ್ಲ ಕಾಲದ ಮಿನಿಸ್ಟರ್ಗಳು ಅವರೆಲ್ಲ 80-90 ವರ್ಷ ಬದುಕಿರೋ ಮಿನಿಸ್ಟರ್, ಅವ್ರಿಗೇನು ಆರೋಗ್ಯ ಏನು ಕಾಯಿಲೆನೇ ಇರ್ಲಿಲ್ಲ. ಬಿಡಿ ಜೊತೆ ಆಗ್ಲಿ ಅಥವಾ ಇವರು.
ಅಲ್ಲ, ಈಗ ಸಿಎಂ ಅವ್ರಿಗೆ ಇದನ್ನೆಲ್ಲ ಹ್ಯಾಂಡಲ್ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳಿ ನೀವ್ ಹೇಳ್ತಾ ಇದ್ದೀರಾ. ಈಗ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಬಂದಿದೆ, ಮತ್ತೆ ಇದನ್ನ ಯಾರು ಸರ್ ಈಗ ನಮ್ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ, ಹೊಡಿತಾರೆ ಬಡಿತಾರೆ, ಜೊತೆಗೆ ನಮ್ಮ ಪಾರ್ಕ್ ನ ವಶಪಡಿಸ್ಕೋತಾ ಇದಾರೆ.
ನಾನು ಇನ್ನೊಂದು ನಿಮ್ಮ ಮಾಧ್ಯಮ ಮೂಲಕ ನಾ ಹೇಳ್ಕೊತೀನಿ, ಸಿದ್ದರಾಮಯ್ಯ ಅವರು ಒಳ್ಳೆಯವರು ಇರ್ಬೋದು, ಅಕ್ಕ ಅವ್ರ ಜೊತೆಲಿ ಇರುವಾಗ ಅಕ್ಕ ಬುಕ್ಕರು ಎಲ್ಲ ಇದ್ದಾರಲ್ಲ, ಅವರೆಲ್ಲ ಕ್ರಿಮಿನಲ್ ಮೈಂಡ್ ಅವರು, ಅಲ್ಲಿ ಇದ್ದಾರ, ಸುತ್ತ ಇದ್ದಾರಲ್ಲ ಅವರು, ಅವ್ರಿಗೆ ಕಿವಿ ಚುಚ್ಚವ್ರು. ಫಸ್ಟ್ ಅವ್ರನ್ನ ತೆಗ್ದಾಕ್ಬೇಕು. ಅವ್ರ ಕಿವಿ ಚುಚ್ಚವ್ರೆಲ್ಲ ಬಕೆಟ್ ಇಟ್ಕೊಂಡು ಇರ್ತಾರೆ ಸಿದ್ದರಾಮಯ್ಯ ಸುತ್ತ.
ಈ ಕನ್ನಡಿಗರಿಗಾಗಿ ನೀವು ಹೋರಾಟ ಮಾಡ್ತೀರಾ ಮುಂದಿನ ದಿನಗಳಲ್ಲಿ?
ಸಿದ್ದರಾಮಯ್ಯ ಒಳ್ಳೆಯವ್ರು ಅವ್ರು ನಾವ್ ಯಾವ್ದೇ ಕಾರಣಕ್ಕೂ ಬಿಡಲ್ಲ ರೀ.
ಹ್ಮ್
ನಾನು ಅವಾಗ ಹೇಳ್ಬಿಟ್ಟಿನಿ, ನಾನು ಪ್ರಾಣ ಇರೋವರೆಗೂ ನಾನು ಬಿಡಲ್ಲ.
ಹ್ಮ್
ಯಾವ MP ಬರ್ಲಿ, ಯಾವ MLA ಬರ್ಲಿ, ಯಾವ ಮಿನಿಸ್ಟರ್ ಬರ್ಲಿ, ಯಾರಿಗೂ ಕೇರ್ ಮಾಡಲ್ಲ. ನಾನೇನ್ ನಮ್ಮಪ್ಪಂತ ಪ್ರಾಪರ್ಟಿ ಅದು ಉಳಿಸ್ತಾರ ನಿಮ್ಮ ಸರ್ಕಾರದಕ್ಕೆ, ಮುಂದೆ ಪೀಳಿಗೆಗೆ ಉಳಿಸ್ತಾ ಇರೋದು, ಕನ್ನಡ ಜನಕ್ಕೆ ಉಳಿಸ್ತಾ ಇರೋದು.
ಹ್ಮ್ ಹ್ಮ್. ಒಟ್ಟಾರೆ ಈ ಮಾತುಕತೆ ಅಂತ್ಯದಲ್ಲಿ ಹೇಳ್ತಾ ಇದೀವಿ, ಭ್ರಷ್ಟ ರಾಜಕಾರಣಿಗಳು ತೊಲಗ್ಲಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.
ನಮ್ಗೇನ
ನಾವು ಅದನ್ನೇ ಹೇಳ್ತೀವಿ, ಭ್ರಷ್ಟ ರಾಜಕಾರಣಿಗಳು ತೊಲಗ್ಲಿ. ಸಮಾಜ ಸೇವೆ ಅಂತ ಹೇಳಿ ಸೇವೆ, ಬಿಸ್ನೆಸ್ ಮ್ಯಾನ್ ಬೇಡ ನಮಗೆ ರಾಜಕಾರಣಿಗಳಾಗಿ, ಸಮಾಜ ಸೇವೆ ಮಾಡೋರು ಬೇಕಾಗಿದೆ, ಕನ್ನಡಿಗರ ಒಳಿತನ್ನ ನೋಡೋರು ಬೇಕಾಗಿದೆ.
ಹೂನ್ರಿ, ನಾನು ಇರೋದು ಒಂದು 15-20 ಮನೇಲಿ. ನಾನು ಎಲ್ಲೋ ಇರ್ಬೇಕಾಗಿತ್ತು. ನಾನ್ ಬಂಗಾರಂ ಶಿಷ್ಯನೇ, ನಾನು ಎಂ ಎಂ ಬಂಗಾರಪುರ ಕಡೆ MLA ಗಿಂತವನು. ನಾನು ಅವಾಗ್ಲೇ ಇವಾಗ ಇದ್ದಾರಲ್ಲ, ಅವಾಗೆಲ್ಲ ಅವಾಗ ಏನು ಲೆಕ್ಕಕ್ಕೆ ಇರ್ಲಿಲ್ಲ. ಇವಾಗ MLA ಮಿನಿಸ್ಟರ್ಗಳಿದ್ದಾರ, ಅವ್ರು ನನ್ ಮುಂದೆ ಲೆಕ್ಕಕ್ಕೆ ಇರ್ಲಿಲ್ಲ.
ಹ್ಮ್ ಹ್ಮ್
ನಾನು ಅಷ್ಟು ಇದ್ ಮಾಡ್ಕೊ ಬಂದು, ಆದ್ರೆ ನಾನು ಒಂದೇ ತರ ಒಂದು ನಿಯತ್ತಿಗೆ ಒಂದೇ ತರ ಬದುಕ್ತಾನೆ.
ಹ್ಮ್ ಹ್ಮ್
ನಾನು ಯಾವ್ದೇ ಒಂದು ಇದಕ್ಕೆ ಅಮಿಷಗೆ ಇದಕ್ಕೆ ಅಂತ ಹೋಗಿಲ್ಲ.
ಹ್ಮ್.
ನಾನು ಇದು ಏನ್ ಹೇಳ್ತೀರಿ, ಕ್ಲೀನ್ ಹ್ಯಾಂಡ್.
ಅಂದ್ರೆ ಹಾ ಸರ್, ಈಗ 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 ಕನ್ನಡಿಗರೆಲ್ಲ ಒಂದಾಗಿ ಅಂತ ಹೇಳ್ತೀರಾ ಇಲ್ವಾ?
ಆದ್ರಿಂದ
ಈ ಸಂದರ್ಭ ಬಂದ್ಬಿಟ್ಟಿದೆ ಅಲ್ವಾ ಈಗ?
ಈಗ ಕನ್ನಡಿಗರೆಲ್ಲ ಒಂದಾಗಿಲ್ಲ ಅಂದ್ರೆ ಇನ್ ಮುಂದೆ ಬರೋರೆಲ್ಲ ಎಲ್ಲ ಉತ್ತರ ಭಾರತದವರೆಲ್ಲ ಒಡೆದು ಒಡೆದು ಓಡಿಸ್ತಾರೆ, ಕನ್ನಡರು ಓಡ್ತಾ ಇರ್ಬೇಕು. ಇಲ್ಲಿ ಬೆಂಗಳೂರು ಬಿಟ್ಟು ಈಗಾಗ್ಲೇ ಅರ್ಧ ಬೆಂಗಳೂರು ಖಾಲಿ ಆಗಿದೆ, ಕನ್ನಡದವರು ಬೆಂಗಳೂರಲ್ಲಿ ಇಲ್ಲ.
ಹ್ಮ್
ಈಗ ಬೆಂಗಳೂರೆಲ್ಲ ರೂಲ್ ಮಾಡ್ತಾರಲ್ಲ, ಉತ್ತರ ಭಾರತದವ್ರು ಬಂದು ರೂಲ್ ಮಾಡ್ತಾ ಇದಾರೆ.
ಹ್ಮ್.
ಎಲ್ಲ ಯಾರ ಆಫೀಸರ್ಸ್ ಆಗ್ಲಿ ಎಲ್ಲ ಅವರೇ ಇರ್ತಾರೆ. ಇವನ್ ನಮ್ಮ ನಮ್ಮ ಇಲ್ಲಿರ್ತಕ್ಕಂತ ನಮ್ಮ ಸರ್ಕಾರ, ಯಾವ್ದೇ ಸರ್ಕಾರ ಬಂದ್ರು ಅವ್ರಿಗೆ ಫಸ್ಟ್ ಇದಾಕೋದು, ಅವ್ರಿಗೆ ಸಹಾಯ ಮಾಡೋದು, ಕನ್ನಡಿಗರಿಗೆ ಸಹಾಯ ಮಾಡ್ತಲ್ಲ. ಇದು ಇನ್ನು ಮುಂದೆ ಆದ್ರೂ ಕನ್ನಡ ಉಳಿಬೇಕು, ಕನ್ನಡ ಉಳಿಬೇಕು, ಕನ್ನಡದವ್ರು ಉಳಿಬೇಕು. ಮೂಲ ನಿವಾಸಿಗಳು ನೋಡಿ, ಕಬ್ಬನ್ಪೇಟೆ, ಅಕ್ಕಿಪೇಟೆ, ಚಿಕ್ಕಪೇಟೆ, ಕಾಟನ್ಪೇಟೆ, ಸಂಪಂಗಿ ರಾಮನಗರ, ಶಿವಾಜಿನಗರ ಎಲ್ಲ ಕನ್ನಡದೆಲ್ಲ ಖಾಲಿ ಮಾಡ್ಕೊಂಡು ದೂರ ದೂರ ಓಡೋಗ್ತಾ ಇದಾರೆ. ಇವಾಗ ಅಲ್ಲಿ ಬರೋರೆಲ್ಲ ಬೇರೆ ಎಲ್ಲ ರಾಜ್ಯದವ್ರು ಬಂದು ಸೇರ್ಕೊತಾ ಇದಾರೆ. ನಿಮ್ಮ ಒಂದು ಇದು ಕಮರ್ಷಿಯಲ್ ಅಂದ್ರೆ ಬಿಸ್ನೆಸ್ ಏರಿಯಾನೇ ಬಿಟ್ಟು ಹೋಗ್ತಾ ಇದಾರೆ. ನಮ್ಮವರೆಲ್ಲ ಹೋಗಿ 60 ಕಿಲೋಮೀಟರ್, 70 ಕಿಲೋಮೀಟರ್ ಹೋಗ್ತಾ, ದೇವನಹಳ್ಳಿ, ಈ ಕಡೆ ಹೊಸಕೋಟೆ, ಈ ಕಡೆ ಬನ್ನೇರುಘಟ್ಟ, ಈ ಕಡೆ ನೆಲಮಂಗ್ಲ, ಈ ಕಡೆ ಆನೇಕಲ್ಲು, ಈ ಕಡೆ ಕನಕಪುರ.
ಈ ಎಲ್ಲ ಕ್ರೆಡಿಟ್ ಇದೇ ರಾಜಕಾರಣಿಗಳಿಗೆ ಹೋಗ್ಬೇಕು ಸರ್, ಕನ್ನಡದವ್ರನ್ನೆಲ್ಲ.
ನಾಚಿಗೇಡ ಆಗ್ಬೇಕು ಈ ರಾಜಕೀಯದವ್ರು ಇವ್ರಿಗೆಲ್ಲ.
ಹ್ಮ್
ಮುಂದೊಂದು ತರ ಇನ್ನೊಂದು ಹೇಳ್ತೀನಿ ಕೇಳಿ, ಇನ್ನು ಮುಂದೆ ಒಬ್ರು ಯಾರನ್ನ ಉಟ್ಕೊಳ್ತಾರೆ, ಅದು ಒಬ್ಬ ಅವ್ರ ಅವಾಗ ಆಗುತ್ತೆ ನೋಡಿ. ಇಂತ ನಾನು ಓಪನ್ ಆಗಿ ಹೇಳ್ತೀನಿ, ಇಷ್ಟು ಇವಾಗೆಲ್ಲ ಪಾಪ ಎಲ್ಲ ಈ ಟೆರರಿಸ್ಟ್ಗಳೆಲ್ಲ ವಾಪಸ್ ಬರ್ತಾರೆ ಒಳ್ಳೆ ಜೀವನ ನಡ್ಸಕ್ಕೆ.
ಹ್ಮ್
ಮತ್ತೊಂದ್ ಟೈಮ್ ಹಿಂಗೆ ಉಟ್ಕೊಳ್ತಾರೆ, ಈ ತರ ಮಾಡ್ತಾ ಇರ್ಲಿ, ಇವರಿಗೆ ಆಗುತ್ತೆ ಒಂದ್ ದಿವಸ, ಅವ್ರಿಗೆ ಗೊತ್ತಾಗುತ್ತೆ ಮುಂದೆ ಏನಾಗುತ್ತೆ ಅಂತ.
ಹ್ಮ್ ಹ್ಮ್.
ಇಂಥವೆಲ್ಲ ಜನ ಹೇಳ ಒಂದ್ ನೋವು ಕೊಡಬಾರ್ದು. ಯಾಕಂದ್ರೆ ಪಾಪ ಅದು ಕನ್ನಡಿಗರು ಪಾಪ ಅಷ್ಟು ಮೂಲೆಯಲ್ಲಿದ್ದಾರೆ. ಒಂದು ನಾನೇ ನೋಡ್ತೇನೆ, ನನ್ನ ಕಬ್ಬನ್ಪೇಟೆಯಲ್ಲಿ ಒಂದು ಹೆಂಗಿದ್ದವ್ರು ಹೆಂಗಿದ್ದಾರೆ ಅಂತ ಹಂಗೆ.
ಆಯ್ತು ಸರ್. ಕನ್ನಡಿಗ, ಕನ್ನಡಿಗರು, ಕನ್ನಡ ಅಸ್ಮಿತೆಗಾಗಿ ಹೋರಾಟ ಮಾಡೋಣ. ನಾವು ದ್ರಾವಿಡರು ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಪಡೋಣ ಸರ್. ನಮಸ್ಕಾರ.
ಹೌದು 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 ಸರ್, ಅದು ಸತ್ಯ. ನಮ್ಮ ದ್ರಾವಿಡರು ಈ ಸಾವಿರಾರು ವರ್ಷಗಳಿಂದಾನೆ.
SION channel ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.